ಒಬ್ಬ ವ್ಯಕ್ತಿಯ ಮಾನಸಿಕ ಮತ್ತೆ ದೈಹಿಕ ಆರೋಗ್ಯಕ್ಕೆ ನಿದ್ರೆ ಬಹಳ ಮುಖ್ಯ. ಒಬ್ಬ ವ್ಯಕ್ತಿ ಚೆನ್ನಾಗಿ ನಿದ್ರೆ ಮಾಡಿದ್ರೆ ಅವನು ದಿನಪೂರ್ತಿ ಲವಲವಿಕೆಯಿಂದ, ಚಟುವಟಿಕೆಯಿಂದ, ಉತ್ಸಾಹದಿಂದ ಇರ್ತಾನೆ. ನಾವ್ ಯಾವುದೇ ಒಂದು ಕೆಲ್ಸನ ಮಾಡ್ಬೇಕು ಅಂದ್ರೂನು ನಾವು ತುಂಬಾ ಚೆನ್ನಾಗಿ ನಿದ್ರೆ ಮಾಡಿದ್ರಷ್ಟೇ ಆ ಕಡೆ ಕಾನ್ಸಂಟ್ರೇಟ್ ಮಾಡಕ್ಕಾಗೋದು, ಆ ಕೆಲ್ಸ ತುಂಬಾ ಚೆನ್ನಾಗಿ ಆಗೋದು. ನಾನ್ ಇವತ್ ನಿಮ್ಗೆ ನಿದ್ರೆ, ನಾವು ಒಳ್ಳೆ ನಿದ್ರೆ ಮಾಡಕ್ಕೆ ಕಾರಣ ಆಗುವಂತ ಆಹಾರಗಳು ಮತ್ತೆ ಯಾವ್ಯಾವ ಆಹಾರ ಪದಾರ್ಥಗಳನ್ನ ನಾವು ತಿಂದ್ರೆ ನಾವು ತುಂಬಾ ಚೆನ್ನಾಗಿ ನಿದ್ರೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಿಸ್ತಾ, ಇದರಲ್ಲಿ ಪ್ರೋಟೀನು, ವಿಟಮಿನ್ ಬಿ ಸಿಕ್ಸ್ ಮತ್ತೆ ಮೆಗ್ನೀಷಿಯಂ ಇರೋದ್ರಿಂದ ಇದು ತುಂಬಾ ಚೆನ್ನಾಗಿ ನಿದ್ರೆ ಬರುವಂತೆ ಮಾಡುತ್ತೆ. ಮತ್ತೆ ಇದರಲ್ಲಿ ಮೆನೋ melatonin ಜಾಸ್ತಿ ಇರೋದ್ರಿಂದ ಇದು ಚೆನ್ನಾಗಿ ನಿದ್ರೆ ಬರುವಂತೆ ಮಾಡುತ್ತೆ. ಚೆರ್ರಿ, ಇದರಲ್ಲಿ ಆ ನಾಲ್ಕು ತುಂಬಾ ಚೆನ್ನಾಗಿ ನಿದ್ರೆ ಬರುವಂತಹ ಕಾಂಪೊನೆಂಟ್ ಇದೆ. ಆ ಟ್ರಿಪ್ಟೋಫಾನು, ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು ಮತ್ತೆ serotonin, melatonin ಇರೋದ್ರಿಂದ ಇದು ಒಂದು best fruit for good sleep ಅಂತ ಹೇಳ್ಬೋದು. ನೆಕ್ಸ್ಟ್ ಗೆಣಸು, ಇದನ್ನ ಸ್ವೀಟ್ ಪೊಟ್ಯಾಟೊ ಅಂತ ಕರಿತೀವಿ. ಇದು ಬ್ಲಡ್ ಪ್ರೆಷರ್ ಇರೋರ್ಗೆ ತುಂಬಾ ಒಳ್ಳೆ ಆಹಾರ. ಇದರಲ್ಲಿ ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು ಹೆಚ್ಚಿರೋದ್ರಿಂದ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ. ನೆಕ್ಸ್ಟ್ ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ತಗೊಂಡು ಚೆನ್ನಾಗಿ ಹುರ್ಕೊಳ್ಳಿ, ಅದ್ರ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ, ಅದನ್ನ ಮಿಕ್ಸಿಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಮತ್ತೆ ಬಾದಾಮಿ ಗೋಡಂಬಿನೂ ಸಹ ಆ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳಿ, ಅಂದ್ರೆ ಜಜ್ಜಿ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳಿ. ಮತ್ತೆ ಇದನ್ನ ತುಪ್ಪದಲ್ಲಿ ಹುರ್ಕೊಂಡು ಇದಕ್ಕೆ ಹಾಲು ಮತ್ತೆ ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಂದ್ ಒಂದು ಸ್ವೀಟ್ ತರ ಆಗುತ್ತೆ. ಅದನ್ನ ಒಂದ್ ಬಾಕ್ಸ್ ಅಲ್ಲಿ ಇಟ್ಕೊಂಡು ಪ್ರತಿದಿನ ಎರಡು ಸ್ಪೂನ್ ತಿನ್ನೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ನೆಕ್ಸ್ಟ್ ಅನಾನಸ್ ಹಣ್ಣು. ಇದು ಸಿಹಿ ಮತ್ತೆ ಹುಳಿಯಾದ ಒಂದು ಉತ್ತಮವಾದ ಹಣ್ಣು. ಇದ್ ಇದ್ರ ಇದ್ರಲ್ಲಿ melatonin ಉತ್ಪತ್ತಿ ಮಾಡುವಂತಹ ಅಂಶ ಇದೆ. ಹಾಗಾಗಿ ಇದು ತುಂಬಾ ಚೆನ್ನಾಗಿ ನಿದ್ರೆ ಬರುವಂತೆ ಮಾಡುತ್ತೆ. ಈ ಹಣ್ಣನ್ನ ನಾವು ಊಟದ ಜೊತೆ ಅಥವಾ ಊಟ ಆದ್ಮೇಲೆ ತಿನ್ಬಾರ್ದು, ಸಾಯಂಕಾಲ ಸೇವಿಸೋದು ತುಂಬಾ ಒಳ್ಳೇದು. ನೆಕ್ಸ್ಟ್ ಕುಸ್ಲಕ್ಕಿ. ಇದರಲ್ಲಿ ಕಾರ್ಬೋಹೈಡ್ರೇಟ್ಸು ಮತ್ತೆ ನ್ಯೂಟ್ರಿಯೆಂಟ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಅತಿ ಹೆಚ್ಚು ಹೊತ್ತು ನಿದ್ರೆ ಮಾಡುವಂತೆ ಮಾಡುತ್ತೆ. Next dark chocolate. ಇದು ನಮ್ಮ ಸ್ಲೀಪ್ ನ ಸರ್ಕೇಡಿಯಂ ರಿದಮ್ ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತೆ. ಹಾಗಾಗಿ ಪ್ರತಿದಿನ ನಾವೊಂದು ಡಾರ್ಕ್ ಚಾಕ್ಲೇಟ್ ನ ತಿಂದ್ರೆ ನಮ್ಗೊಂದು ಒಳ್ಳೆ ನಿದ್ರೆ ಬರುತ್ತೆ. ಇದ್ರಲ್ಲಿ ಮೆಗ್ನೀಷಿಯಂ ಹೆಚ್ಚಿರುತ್ತೆ. ದೊಡ್ಡವರು ಇದೇನಪ್ಪಾ ನಾವು ಚಾಕ್ಲೇಟ್ ತಿನ್ಬೇಕಾ ಅನ್ಕೋತಾರೆ, ಆದ್ರೆ ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಮ್ಗೆ. ಪ್ರತಿದಿನ ನಾವು ಒಂದು ಡಾರ್ಕ್ ಚಾಕ್ಲೇಟ್ ನ ಸೇವನೆ ಮಾಡಿದ್ರೆ ತುಂಬಾ ಒಳ್ಳೇದು. ನಾವು ಒಂದ್ ನಿದ್ರೆಗೆ ಒಂದ್ ಸಮಯ ಅಂತ ನಿಗದಿ ಮಾಡ್ಕೊಳ್ಳೋದು ಸಹ ಸೂಕ್ತ.
ಹಾಲು, ಇದರಲ್ಲಿ ಅಮಿನೋ ಆಸಿಡ್, ಟ್ರಿಪ್ಟೋಪ್ಯಾನ್ ಮತ್ತೆ melatonin ಇದೆ. ಇದು ನಮ್ಗೆ ನಿದ್ರೆ ಬರಕ್ಕೆ ನಮ್ಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹಾಲು ಕೂಡ ನಮ್ಗೆ ಒಂದು ಒಳ್ಳೆ ನಿದ್ರೆ ಬರುವಂತಹ ಉತ್ತಮ ಆಹಾರ. ನಾವು ಊಟ ಆದ್ಮೇಲೆ ಪ್ರತಿದಿನ ಒಂದ್ ಲೋಟ ಹಾಲು ಕುಡಿದು ಮಲಗೋದ್ರಿಂದ ಒಂದು ಒಳ್ಳೆ ನಿದ್ರೆ ನಮ್ಗೆ ಬರುತ್ತೆ. ನೆಕ್ಸ್ಟ್ ಲೆಟ್ಯೂಸು, ಇದರಲ್ಲಿ ಲ್ಯಾಕ್ಟೋಕೇರಿಯಂ ಎಂಬ ಫೈಟೋನ್ಯೂಟ್ರಿಯೆಂಟ್ಸ್ ಇರುತ್ತೆ. ಇದು ನಮ್ ದೇಹನ ರಿಲ್ಯಾಕ್ಸ್ ಮಾಡಿ ನಮ್ಗೊಂದು ಒಳ್ಳೆ ನಿದ್ರೆ ಬರುವಂತೆ ಮಾಡುತ್ತೆ. ನೆಕ್ಸ್ಟ್ ಗೋಜಿ ಬೆರ್ರಿ ಜ್ಯೂಸ್, ಇದನ್ನ ಕನ್ನಡದಲ್ಲೂ ಗೋಜಿ ಬೆರ್ರಿ ಅಂತ ಕರೀತಾರೆ. ಇದರಲ್ಲಿ ರೋಗ ನಿರೋಧಕ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಇದರಲ್ಲಿ ಜಿಯಾಕ್ಸಾಂತಿನ್, ಬೀಟಾ ಕೆರೋಟಿನ್ ಜಾಸ್ತಿ ಇದ್ದು ಇದು ಕಣ್ಣಿನ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡುತ್ತೆ. ಹಾಗಾಗಿ ಹೆಚ್ಚೊತ್ತು ಮೊಬೈಲ್ ಯೂಸ್ ಮಾಡೋರು, ಲ್ಯಾಪ್ಟಾಪ್ ಯೂಸ್ ಮಾಡೋರು ಮತ್ತೆ ಕಂಪ್ಯೂಟರ್ ಯೂಸ್ ಮಾಡೋರ್ಗೆ ನಿದ್ರೆ ಬರಲ್ಲ. ಅಂತವ್ರು ಪ್ರತಿದಿನ ಇದನ್ನ ಒಂದ್ ಲೋಟ ಈ ಜ್ಯೂಸ್ ನ ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ. ಮತ್ತೆ ಬೆಳಿಗ್ಗೆ ತುಂಬಾ ರಿಲ್ಯಾಕ್ಸ್ ಆಗಿ ಒಳ್ಳೆ ಲವಲವಿಕೆ ಚಟುವಟಿಕೆಯಿಂದ ಇರ್ತಾರೆ. ನೆಕ್ಸ್ಟ್ ವಾಲ್ನಟ್ಟು, ಇದರಲ್ಲಿ ಅತಿ ಹೆಚ್ಚು ವಿಟಮಿನ್ ಮತ್ತೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತೆ. ಇದು ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಫುಡ್. ಮತ್ತೆ ಇದರಲ್ಲಿ ಆ melatonin ಜಾಸ್ತಿ ಇದ್ದು ಇದು ಚೆನ್ನಾಗಿ ನಿದ್ರೆ ಬರುವಂತೆ ಮಾಡುತ್ತೆ. ನೆಕ್ಸ್ಟ್ ಬಾಳೆಹಣ್ಣು. ಬಾಳೆಹಣ್ಣಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಂ, ಟ್ರಿಪ್ಟೋಪಾನ್ ಇರೋದ್ರಿಂದ ಇದು ದೇಹದಲ್ಲಿನ ರಕ್ತದೊತ್ತಡವನ್ನು ಸಮತೋಲನದಲ್ಲಿರುವಂತೆ ಮಾಡುತ್ತೆ. ಮತ್ತೆ ಇದರಲ್ಲಿ ಟ್ರಿಪ್ಟೋಪಾನ್ ಇರೋದ್ರಿಂದ ಇದು ಒಳ್ಳೆ ನಿದ್ರೆ ಬರುವಂತೆ ಕೂಡ ಮಾಡುತ್ತೆ. ನೆಕ್ಸ್ಟ್ ಮೊಸರು, ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇದ್ದು ಇದು ಮೆದುಳಿನ ನರಗಳು ಟ್ರಿಪ್ಟೋಪಾನ್ ನ ಸರಿಯಾಗಿ ಉಪಯೋಗಿಸಿಕೊಳ್ಳುವಂತೆ ಮಾಡಿ ಒಳ್ಳೆ ನಿದ್ರೆ ಬರುವಂತೆ ಮಾಡುತ್ತೆ. ಇದಿಷ್ಟು ಒಳ್ಳೆ ನಿದ್ರೆ ಬರಕ್ಕೆ ನಾವು ಸೇವಿಸ್ಬೇಕಾದಂತ ಆಹಾರಗಳು. ನಾವು ಪ್ರತಿದಿನ ಸೇವಿಸೋ ಆಹಾರದ ಜೊತೆ ಈ ಆಹಾರನ ಆಡ್ ಮಾಡ್ಕೊಂಡ್ರೆ ನಾವು ತುಂಬಾ ಚೆನ್ನಾಗಿ ನಿದ್ರೆ ಮಾಡ್ಬೋದು. ದೇಹ ಮತ್ತು ಮನಸ್ಸು ಅದರಿಂದ ಉಲ್ಲಾಸದಿಂದ ಕೂಡಿರುತ್ತೆ. ನಾನು ಈಗಾಗ್ಲೇ ನಿದ್ರಾಹೀನತೆಯ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಇಂದ್ರಾಣಿ ಧ್ರುವ ಚಾನಲ್ ಅಲ್ಲಿ ನೀವು ಆ ವಿಡಿಯೋನ ಹೋಗಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದ್ರಾಣಿ ಧ್ರುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.